A N M R ನ್ಯೂಸ್ಗೆ ಸ್ವಾಗತ. ರೈತರಿಗೆ ಮಾರಕವಾದ ಕೃಷಿ ಕಾಯ್ದೆ ವಾಪಸ್ಸಿಗೆ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಹಳ್ಳಿ ಚಂದ್ರಶೇಖರ್ ಆಗ್ರಹ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಅವಧಿಯಲ್ಲಿ ಜಾರಿಗೊಳಿಸಿದ ರೈತರಿಗೆ ಮಾರಕವಾದ ಮೂರು ಕೃಷಿ ಕಾಯ್ದೆಗಳನ್ನು ಈಗಿರುವ ರಾಜ್ಯ ಸರ್ಕಾರ ಕೂಡಲೇ ಹಿಂಪಡೆಯಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಹಳ್ಳಿ ಚಂದ್ರಶೇಖರ್ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಅವರು ತಾಲೂಕಿನ ಅಂಬಾಜಿ ಅಂಬಾಜಿದುರ್ಗ ಹೋಬಳಿ ಕತ್ರಗುಪ್ಪೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರೈತರ ಕಾರ್ಯಾಗಾರ ಮತ್ತು ಅಂಬಾಜಿದುರ್ಗ ಹೋಬಳಿ ಘಟಕ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ರೈತರಿಗೆ ಭರವಸೆ ನೀಡಿದ ಪ್ರಕಾರ ಹಾಗೂ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ ಭರವಸೆಗಳ ಪೈಕಿ ಕೃಷಿ ಕಾಯ್ದೆಗಳನ್ನು ಶಾಸನಬದ್ಧವಾಗಿ ಕೂಡಲೇ ವಾಪಸ್ ಪಡೆಯುವ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಲು ಮುಂದಾಗಬೇಕು ಎಂದು ಸರ್ಕಾರಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಸಲಹೆ ನೀಡಿದರು. ರೈತರ ಪ್ರಮುಖ ಬೇಡಿಕೆಗಳು ಭೂ ಸುಧಾರಣೆ ಕಾಯ್ದೆ, ಎಪಿಎಂಸಿ ಕಾಯ್ದೆ ಹಾಗೂ ರೈತರ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಕಾಯ್ದೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಹಿಂಪಡೆಯಬೇಕೆಂದು ಕೋಡಹಳ್ಳಿ ಚಂದ್ರಶೇಖರ್ ಒತ್ತಾಯಿಸಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಬೈರೇಗೌಡ, ತಾಲೂಕು ಅಧ್ಯಕ್ಷ ಸಿಕಲ್ ರಮಣಾರೆಡ್ಡಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಭೆಯಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮತ್ತು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಬೈರೇಗೌಡರನ್ನು ತಾಲೂಕು ಸಂಘಟನೆಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯದರ್ಶಿಯಾದ ಮಂಜುನಾಥ್ ಗೌಡ, ರಾಜ್ಯ ಮಹಿಳಾ ಸಂಚಾಲಕಿ ಪಿ ಉಮಾದೇವಿ, ಜಿಲ್ಲಾಧ್ಯಕ್ಷರಾದ ಎಚ್ ಪಿ ರಾಮನಾಥ್, ಜಿಲ್ಲಾ ಉಪಾಧ್ಯಕ್ಷರಾದ ವೀರಪುರ ಮುನಿನಂಜಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷರಾದ ಸಿಕಲ್ ರಮಣಾರೆಡ್ಡಿ, ಸಿದ್ದನಾರಾಯಣ ಸ್ವಾಮಿ, ಎಂ ಎಲ್ ಆಂಜನೇಯರೆಡ್ಡಿ, ಕೆ ವಿ ವೆಂಕಟಸ್ವಾಮಿರೆಡ್ಡಿ, ಪಾಲ್ ನಾರಾಯಣಸ್ವಾಮಿ ಮತ್ತು ಜಿಲ್ಲಾ ಹಾಗೂ ತಾಲೂಕು ಸೇರಿದಂತೆ ಹೋಬಳಿ ಮಟ್ಟದ ಹಲವಾರು ಪದಾಧಿಕಾರಿಗಳು, ವಿವಿಧ ಗ್ರಾಮದ ರೈತರು ಸಭೆಯಲ್ಲಿ ಭಾಗವಹಿಸಿದ್ದರು. ಇನ್ನು ರೈತರಿಂದ ಫೆಬ್ರವರಿ ಹದಿನಾಲ್ಕರಂದು ಪ್ರತಿಭಟನೆ. ಇಂಧನ ಹಾಗೂ ಅರಣ್ಯ ಇಲಾಖೆಯಿಂದ ಆಗುತ್ತಿರುವ ರೈತರ ತೊಂದರೆಗಳಿಗೆ ಸಂಬಂಧಿಸಿದ ಇಲಾಖೆಗಳಿಂದ ಸೂಕ್ತ ಪರಿಹಾರ ತೆಗೆದುಕೊಳ್ಳಲು ರೈತ ಸಂಘದಿಂದ ಫೆಬ್ರವರಿ ಹದಿನಾಲ್ಕರಂದು ಬುಧವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತ ಸಂಘ ಚಿಂತಾಮಣಿ ಕಚೇರಿಯಿಂದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಬೆಸ್ಕಾಂ ವಿಭಾಗ ಕಚೇರಿ ಹಾಗೂ ಅರಣ್ಯ ಇಲಾಖೆ ಎದುರು ಪ್ರತಿಭಟನೆ ಮಾಡಲು ನಿರ್ಧರಿಸಲಾಗಿದೆ. ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕೆಂದು ಸಭೆಯಲ್ಲಿ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮನವಿ ಮಾಡಿದಲ್ಲದೆ, ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ರೈತರಿಗೆ ಕರಪತ್ರಗಳನ್ನು ಸಹ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು.
ಅನ್ಯ ಮಾರ್ಗಗಳಿಗೆ ಬಾಯಿ ದಾರಿ ಆಗ್ತದೆ, ಅನ್ಯ ಮಾರ್ಗಗಳಿಗೆ ದಾರಿ ಆಗ್ತದೆ. ಒಟ್ಟಾಗಿ ಒಂದು ಗಟ್ಟಿತನವಾಗಿ ವಿಷಯ ಯಾರು ಗೊತ್ತಿರ್ತದೋ, ವಿಷಯ ಯಾರು ಗೊತ್ತಿರ್ತಾನೋ ಅವರು ಅಧಿಕಾರಿಗಳ ಹತ್ರ ಮಾತಾಡಬೇಕು. ಇನ್ನೊಬ್ಬರು ಯಾರು ಮಧ್ಯದಲ್ಲಿ ಮಾತಾಡಬಾರ್ದು. ಯಾಕಂದ್ರೆ ವಿಷಯ ಗೊತ್ತಿರಂತವನು ಮಾತಾಡಿದರೆ ಅಧಿಕಾರಿಗೆ ತಲೆಯಲ್ಲಿ ಗೊತ್ತಾಗ್ತದೆ, ಇವರು ವಿಷಯ ಗೊತ್ತೈತೆ, ಕೆಲಸ ಮಾಡಬೇಕು ಅಂತ. ನಮಗೆ ವಿಷಯ ಗೊತ್ತಿಲ್ಲದೆ ಇನ್ನೊಬ್ಬನು ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ರೆ ಆ ಕೆಲಸ ಯಾವ ರೀತಿ ಆಗ್ತದೆ? ಏನು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರದ ಚತಲಪುರದಲ್ಲಿ ನಾವೇನು ಚಳುವಳಿ ಮಾಡುವಂತ ಸಂದರ್ಭದಲ್ಲಿ ಏನಾದರೂ ಒಂದು ಟ್ವಿಸ್ಟ್ ಮಾಡಬೇಕು, ಈ ಜನರ ಒಂದು ದೊಡ್ಡ ಟೀಮ್ ತರಬೇಕು ಅಂತೇಳಿ ನಾವು ಪ್ರಯತ್ನವನ್ನು ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಚಿಂತಾಮಣಿಯ ಜನರನ್ನು ಇವತ್ತು ನಾವೆಲ್ಲರೂ ಕೂಡ ಜ್ಞಾಪಿಸಬೇಕಾಗಿದೆ. ಇವತ್ತು ಕಾರಣ ಏನವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೂತಂತ ಸಂದರ್ಭದಲ್ಲಿ ಈ ಭಾಗದ ಈಗಿನ ಮಂತ್ರಿಗಳು ಸುಧಾಕರ್ ಅವರು ಇರ್ಬೋದು, ಮಾಜಿ ಎಂ ಎಲ್ ಎ ಆದಂತ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ನಾವು ರಾತ್ ಭೇಟಿ ಮಾಡಿದ್ವಿ. ಎಷ್ಟೊತ್ತಿಗೆ ಭೇಟಿ ಮಾಡಿದ್ವಿ? ರಾತ್ರಿ ಹನ್ನೆರಡುವರೆ ಭೇಟಿ ಮಾಡಿದ್ವಿ. ಐ ಬೆಳಗ್ಗೆಯಿಂದ ಐದು ಐದು ಕಾಲು ಗಂಟೆ ಚಿಕ್ಕಬಳ್ಳಾಪುರದಲ್ಲಿ ಕೂತು ನಾವು ನಾಳಿನ ಕಾರ್ಯಕ್ರಮ ಏನಂತೇಳಿ ರಾತ್ರಿ ಭೇಟಿ ಮಾಡಿ ಮಾಡಿದ್ವಿ. ಇಡೀ ಬಯಲು ಸೀಮೆಯ ಟ್ವಿಸ್ಟ್ ಮಾಡಿದ್ದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಿಮ್ಮ ಚಿಂತಾಮಣಿ ತಾಲೂಕಿನ ಏನೇ ಅವತ್ತು ಹನ್ನೊಂದು ಸಾವಿರ ಜನ ಬೈಕ್ಗಳು ಬಂದು ಇಡೀ ಜಿಲ್ಲೆಗೆ ನೀರು ಬರ್ಲಿಕ್ಕೆ, ಅವಿಭಾಜ್ಯ ಜಿಲ್ಲೆಗೆ ಮೂಲ ಕಾರಣನೂ ಕೂಡ ನಿಮ್ಮ ಅನ್ನದಾತ ಪ್ರಭುಗಳು. ಯಾಕಂದ್ರೆ ನೀವು ಗಟ್ಟಿ ಮುಟ್ಟಿನೇ ಇದ್ದೀರಿ. ಅದೇ ಗಟ್ಟಿತನ, ಅದೇ ಗಟ್ಟಿತನ ನೀವು ಮುಂದೆ ನಡಿಬೇಕು. ಇವತ್ತು ಚಿಂತಾಮಣಿ ತಾಲೂಕು ಮತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಐವತ್ತ ಐದು ಕೆರೆಗಳಿಗೆ ನೀರುಣಿಸುವಂತ ಮೂರನೇ ಹಂತದ ಯೋಜನೆಗೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದವೆ. ತಾವೆಲ್ಲರೂ ಕೂಡ ಇನ್ನೂ ಗಟ್ಟಿಮುಟ್ಟಾಗಿ ಆಗ್ಬೇಕಾಗ್ತದೆ, ಇನ್ನೂ ಹೋರಾಟವನ್ನು ಮಾಡ್ಬೇಕಾಗ್ತದೆ. ಇವತ್ತು ರೈತ ಸಂಘ ಬರೀ ಜಿಲ್ಲೆಗೆ ಅಲ್ಲದೆ ರಾಜ್ಯಕ್ಕೂ ಕೂಡ ಕೊಡುಗೆ ಕೊಟ್ಟು ರಾಷ್ಟ್ರಕ್ಕೂ ಕೊಟ್ಟೈತೆ. ಅದೇ ರೀತಿ ಇವತ್ತು ಈ ಜಿಲ್ಲೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಅನೇಕ ರೀತಿಯಾದಂತಹ ಕೊಡುಗೆಗಳನ್ನು ಕೊಟ್ಟಿದೆ. ಬರೀ ರೈತರಿಗೆ ಅಲ್ಲದೆ ಅಧಿಕಾರಿಗಳಿಗೂ ಕೂಡ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಈ ಪ್ರೋತ್ಸಾಹಧನ ಕೊಡಿಸಿದ್ದು ಕೂಡ ಇದೇ ರೈತ ಸಂಘನೇ ಕೊಡಿಸಿದ್ದು. ಆದ್ರೆ ಅದು ನಿಮ್ಮ ನಿಮ್ಮಲ್ಲಿ ಎ ಪಿ ಎಂ ಸಿ ಅಲ್ಲಿ ಆದಂತ ಲೋಪದಿಂದ ನಾವು ಸುಮ್ಮನೆ ಆದ್ವಿ. ಇವತ್ತು ಮಾವಿಗೆ ಪ್ರೋತ್ಸಾಹ ಕೊಟ್ಟಿದ್ದು ಇದೇ ರೈತ ಸಂಘ. ಅನೇಕ ರೀತಿಯಲ್ಲಿ ಎಲ್ಲ ರಂಗದಲ್ಲೂ ಕೂಡ ಇವತ್ತು ರೈತ ಸಂಘ ಗಟ್ಟಿಯಾಗಿದೆ. ತಾವು ಕೂಡ ಗಟ್ಟಿತನವಾಗಿ ಬೆಳೆಸಿ, ಗಟ್ಟಿಯಾಗಿ ಈ ರೈತ ಸಂಘವನ್ನು ಬೆಳೆಸುವ ಮುಖಾಂತರ ಈ ತಾಲೂಕು ಮತ್ತು ಜಿಲ್ಲೆಗೆ ಮಾದರಿ ಆಗ್ಬೇಕು, ರಾಜ್ಯಕ್ಕೆ ಮಾದರಿ ಆಗ್ಬೇಕು. ಏನಾದ್ರೂ ಒಂದು ಕರೆಯನ್ನು ಕೊಟ್ಟು.
ಅಂಬಾರಿದುರ್ಗ ಹೋಬಳಿಯ ಒಂದು ರೈತ ಸಂಘದ ಒಂದು ಉದ್ಘಾಟನೆ ಮತ್ತು ಕಾರ್ಯಾಗಾರ ಅಂತ ಹಾಕೊಂಡಿದ್ದಾರೆ. ನಾನು ಮೂಲತಃ ತೋಟಗಾರಿಕಾ ಅಧಿಕಾರಿ ಆದ್ರೂ ನಮಗೆ ಕೋಡಹಳ್ಳಿ ಚಂದ್ರಶೇಖರ್ ಸ ಅಣ್ಣವರು ಮೊಟ್ಟ ಮೊದಲಾಗಿ ನಾನು ಅರಸೀಕೆರೆಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ ಸರ್. ಆ ತೆಂಗು ಬೆಂಬಲ ಬೆಲೆ, ಗಿಡ ಬೆಂಬಲ ಬೆಲೆ ಬಂದಾಗ ನೀವು ಪ್ರತಿಭಟನೆ ಮಾಡಿದ್ದು, ನಾವು ಅಲ್ಲೇ ಇದ್ವಿ ಅದೇ ಇದರಲ್ಲಿ. ಸೊ ಅಲ್ಲಿ ನಾಲ್ಕು ವರ್ಷ ಮುಗಿಸ್ಕೊಂಡು ಚಿಂತಾಮಣಿಗೆ ಬಂದವನು. ಆನಂತರ ಶಿಡ್ಲಘಟ್ಟದಲ್ಲಿ ವರ್ಕ್ ಮಾಡಿದಾಗ ನಮ್ಮ ಬೈರೇಗೌಡರನ್ನವರು, ಇವರು ನಮ್ಮ ಬೋಧಗುರು ಮಂಜುನಾಥ್, ಎಲ್ಲ ಎಲ್ಲ ಸಂಘದವರು, ಸುಮಾರು ರೈತರು ನನಗೆ ಪರಿಚಯ ಇದ್ದಾರೆ.
ನಾನು ರೈತ ಅನ್ನೋದಕ್ಕಿಂತನೂ ಒಬ್ಬ ಕೂಲಿನೂ ಹೌದು. ಕೂಲಿ ಕೆಲಸ ಮಾಡಿಕೊಂಡು ರೈತನಾಗಿ ಕೆಲಸ ಮಾಡಿಕೊಂಡು ನಾನು ಹಾರ್ಟಿಕಲ್ಚರ್ ಆಫೀಸರ್ ಆಗಿದ್ರು ಕೂಡ, ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಹಾರ್ಟಿಕಲ್ಚರ್ ಆಗಿದ್ರು ಕೂಡ, ಸೊ ನಾನು ಮೊದಲನೇದಾಗಿ ತೋಟಕ್ಕೆ ಹೋಗಿ ಆನಂತರ ಆಫೀಸ್ಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂತಂದರೆ ನಮ್ಮ ರೈತರಿಗೆ ಬೇಕಾಗಿರೋದು ಎರಡೇ, ಒಂದು ಭೂಮಿ, ಒಂದು ನೀರು. ಆ ನೀರನ್ನು ನಾವು ಸಂರಕ್ಷಣೆ ಮಾಡೋದ್ರಲ್ಲಿ ಖಂಡಿತ ವಿಫಲವಾಗ್ತಾ ಇದ್ದೀವಿ. ಇಷ್ಟು ದಿವಸ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ರೈತ ಸಂಘನ ಕಟ್ಟಿ ಹೋರಾಟಗಳನ್ನು ಮಾಡಿ, ಆವಾಗಲೇ ನಮಗೆ ಬರಗಾಲ ಪರಿಸ್ಥಿತಿ ಇತ್ತು. ಆ ಬರಗಾಲದಲ್ಲೂ ನಾವು ಹೋರಾಟಗಳನ್ನು ಮಾಡಿ ನೀರನ್ನು ತರ್ತಕ್ಕಂಥ ಒಂದು ನಾನಾ ಕಾರ್ಯಕ್ರಮಗಳನ್ನು ಈ ಎರಡು ಜಿಲ್ಲೆಯ ರೈತರು ಆವಾಗ ಹೋರಾಟಗಳನ್ನು ಮಾಡಿದ್ದಾರೆ. ಆ ಹೋರಾಟಗಳ ಫಲವಾಗಿ ಅಷ್ಟೋ ಇಷ್ಟೋ ನೀರು ಬಂದಿದೆ. ಜಲಂ ದದಾತಿ ಜನನಂ ಜಲಂ ವಿನಾ ಮರಣಂ, ನೀರಿಲ್ಲದೆ ಬದುಕಿಲ್ಲ, ಅದಿಲ್ಲ ಅಂತಂದರೆ ಜೀವನನೇ ಇಲ್ಲ ಅಂತ ಒಂದು ಸಂದರ್ಭಕ್ಕೆ ನಾವು ಬಂದಿದ್ದೀವಿ. ಕೆರೆಗಳನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ನಾನು ಮೊನ್ನೆ ಒಂದು ಲಾಟ್ರಿ ಮುಖಾಂತರ ಕೃಷಿ ಒಂದು ಲಾಟ್ರಿ ಮುಖಾಂತರ ಮಾಡಬೇಕಾದ್ರೆ ಹಲವಾರು ರೈತರು ಬಂದಿದ್ರೆ ಅನಿಸುತ್ತೆ. ಕೆರೆಗಳನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ಸ್ಥಳೀಯ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಾಂಗದವರು ನಾವು ವಿಫಲರಾಗ್ತಾ ಇರ್ತೀವಿ ವಿಫಲರಾಗ್ತಾ ಇದ್ದೀವಿ ಅಂತ ಹೇಳೋದ್ರಲ್ಲಿ ನನಗೆ ಯಾವುದೇ ಒಂದು ಇದಿಲ್ಲ. ನಾವು ಸ್ಥಳೀಯವಾಗಿ ಹುಟ್ಟಿರ್ತಕ್ಕಂಥದ್ದು, ನಾವು ನೀವು ಯಾರು ಕೆರೆಗಳು ಕಟ್ಸಿಲ್ಲ, ಕಟ್ಸ್ ನಮ್ಮ ತಾತ ಮುತ್ತಾತನವ್ರು ಕೆರೆಗಳು ಕಟ್ಸಿರೋದು. ಗಂಗರ ಕಾಲದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನದಾಗಿ ಕೆರೆಗಳನ್ನು ಕಟ್ಟಿಸ್ತಕ್ಕಂಥದ್ದು. ಕೆರೆಗಳ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ನಾನು. ಮಹಾಭಾರತದಲ್ಲಿ ಧರ್ಮರಾಜ ಬೇಸಾಯ ಮಾಡ್ತಾ ಇರ್ಬೇಕಾದ್ರೆ ನಾರದರು ಕೇಳ್ತಾರೆ, ಧರ್ಮರಾಜ ಮಳೆ ನೆಚ್ಕೊಂಡು ನೀನು ಬೇಸಾಯ ಮಾಡಿದ್ರೆ ನಿನ್ಗೆ ಯಾವತ್ತಿಗೂ ಉಳಿಯೋದಿಲ್ಲ, ಬೆಳೆ ಮಳೆ ನೆಚ್ಕೊಂಡು ಬೇಸಾಯ ಮಾಡಕ್ ಹೋಗಬೇಡ, ಅದಕ್ಕೆ ಬಂದಿರತಕ್ಕಂಥ ನೀರನ್ನ ಹಿಡಿದಿಟ್ಕೊಳ್ಳೋಂಥ ಕೆಲಸ ಮಾಡು, ಆದರೂ ಕೆರೆ ಕಟ್ಟೆಗಳನ್ನು ಕಟ್ಟು, ಆನಂತರ ನಿಮ್ಗೆ ಬೇಸಾಯಕ್ಕೆ ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಆಗಿನ ಕಾಲದಿಂದ ಸ್ಟಾರ್ಟ್ ಆಗಿ ಮಹಾಭಾರತದಿಂದ ಸ್ಟಾರ್ಟ್ ಆಗಿ ನಮ್ಮ ಚಾಳುಕ್ಯರು, ಚೋಳರು ಹನ್ನೆರಡನೇ ಶತಮಾನದಲ್ಲಿ ಅತಿ ಹೆಚ್ಚಿನದಾಗಿ ನಾವು ಕೆರೆಗಳನ್ನು ಕಟ್ಟಿಸ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಒಂದು ಕೆರೆ ಬಗ್ಗೆ ಅಂತೂ ನಾನು ಹೇಳಲೇಬೇಕು. ಕೆರೆಗಳ ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ಕೋಲಾರ ಜಿಲ್ಲೆದ ನಾನೊಂದು ಅಂಕಿಅಂಶಗಳನ್ನು ತಗೊಂಡಿದ್ದೀನಿ. ಮತ್ತು ಈ ಸ್ವತ್ತು ಅದಾಲತ್ ಮಾಡಿ ಎಲ್ಲ ಒಂದು ರೈತ ವರ್ಗಕ್ಕೆ ಅಥವಾ ಪ್ರತಿ ಮನೆ ಕಟ್ಟಿರೋರಿಗೆ ಒಂದು ಈ ಸ್ವತ್ತುಗಳನ್ನು ಅಲ್ಲೇ ಮಾಡ್ಕೊಳ್ಬೇಕು ಅಂತೇಳಿ ತೀರ್ಮಾನ ಅನ್ಕೊಂಡಿದ್ದೀನಿ. ಅದು ಶೇಕಡ ಅರವತ್ತೈದು ಪರ್ಸೆಂಟ್ ಈಗ ಸಮೀಕ್ಷೆ ನಡೆದಿದೆ, ಇನ್ನು ಮೂವತ್ತೈದು ಪರ್ಸೆಂಟ್ ಸಮೀಕ್ಷೆ ನಡಿಬೇಕು. ಮಾರ್ಚ್ ಅಷ್ಟರೊಳಗೆ, ಫೆಬ್ರವರಿ ಎಂಡಿಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ, ಆದರೂ ಆಗೋದಿಲ್ಲ. ಮಾರ್ಚ್ ಎಂಡ್ ಅಷ್ಟರೊಳಗಡೆ ಅದನ್ನು ಈ ಮ್ಯಾನ್ಯಲ್ ಸರ್ವೆ ಮುಗಿಸಾದ ನಂತರ ಪ್ರತಿಯೊಬ್ಬರಿಗೂ ಅವರವರ ಈ ಸ್ವತ್ತನ್ನು ಮಾಡಿಸ್ಕೊಳ್ಳೋಂಥ ಜವಾಬ್ದಾರಿ ನನ್ನ ಮೇಲಿದೆ. ಸೊ ಯಾಕೆ ಅಂತಂದರೆ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಗೆ ನಾನು ಯಾವತ್ತೂ ಇದು ಮಾಡೋದಿಲ್ಲ.
ಆಮೇಲೆ ನಾನು ಹಾರ್ಟಿಕಲ್ಚರಿಂದ ಬಂದಿರತಕ್ಕಂಥವನು ಅಂತೇಳಿ ಡಾಕ್ಟರ್ ಎಂ ಎಚ್ ಮರಿಗೌಡರು, ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. ನಾವೆಲ್ಲ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ತೋಟಗಾರಿಕೆ ಬೆಳೆಗಳಿಂದ ನಾವು ಒಂದು ಅಷ್ಟು ಆರ್ಥಿಕವಾಗಿ ಹಸು, ಪ್ಯಾಸಲಮೈಸಸ್ಸು, ಅಜೋಟೋಬ್ಯಾಕ್ಸರು, ಅಜೋಸ್ಪೈರಿಲಮ್ಮು ಇವೆಲ್ಲ ಜೀವಾಣುಗಳು ಭೂಮಿಯಲ್ಲೆಲ್ಲ ಸರ್ವನಾಶ ಆಗಿದ್ದಾವೆ. ಅದನ್ನು ಮರುಪೂರ್ಣ ಮಾಡಬೇಕು ಅಂತಂದರೆ, ನಾವು ಅವುಗಳನ್ನು ಮತ್ತೆ ಭೂಮಿಗೆ ಸೇರಿಸ್ಬೇಕು ಅಂತಂದರೆ, ಸರಾಗವಾಗಿ ಗಿಡಗಳಿಗೆ ನಾವು ಪೋಷಕಾಂಶಗಳು ಒದಗಿಸ್ಬೇಕು ಅಂತಂದರೆ, ನಾವು ಅದ್ರ ಬಗ್ಗೆ ಸು- ಸುಸಜ್ಜಿತವಾಗಿ ಅದನ್ನು ಯಾವ ರೀತಿ ಮಿಕ್ಸ್ ಮಾಡಬೇಕು ಮತ್ತು ಬೆಳೆಗಳಿಗೆ ಹಾಕಬೇಕು ಅನ್ನೋದನ್ನು ನಾವು ಅರ್ಥಕೊಂಡಾಗ, ಹಸುವಿನ ಗಂಜಲ ಮತ್ತು ಸಗಣಿನ ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ಯೋಚನೆ ಮಾಡಿದಾಗ ನಮ್ಮ ಗಿಡಗಳಿಗೆ ಸರಾಗವಾಗಿ ಸಿಗುತ್ತೆ. ಇಷ್ಟೊತ್ತು ನಮ್ಮ ರಾಮನಾಥ್ ಅವರು ಹೇಳ್ತಾ ಇದ್ರು, ಸೊ ನಾವು ಔಷಧಿ ಬೆಲೆಗಳು ಜಾಸ್ತಿ ಆಗಿದೆ, ಆಮೇಲೆ ಅದನ್ನೆಲ್ಲ ಭಾಳಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಔಷಧಿಗಳು ಹೊಡೆಯುವಂಥ ಇದನ್ನು ಕಡಿಮೆ ಮಾಡ್ಕೋಬೋದು. ನಾವು ಸಾವಯವ ಗೊಬ್ಬರಗಳನ್ನು, ಸಾವಯವ ಪೋಷಕಾಂಶಗಳನ್ನು ಒದಗಿಸಿದಾಗ ಬೆಳೆಗಳಿಗೆ ಬೇಕಾದಷ್ಟು ಸಿಗ್ತವೆ. ಅದಕ್ಕಿಂತ ಮೊದಲು ನಾವು ಒಂದು ವರ್ಷನ ಸತತವಾಗಿ ಬೆಳಬೇಕು. ನಮ್ಗೆ ಜಿ ಪಿ ರಾವ್ ಅಂತೇಳಿ ಒಬ್ಬರು ಇಂಜಿನಿಯರು ನನಗೆ ಶಿಡ್ಲಘಟ್ಟದಲ್ಲಿದ್ದಾಗ ಫಸ್ಟ್ ಪ್ರಥಮವಾಗಿ ಪರಿಚಯ ಆಗಿರ್ತಕ್ಕಂಥದ್ದು. ಅವರು ಇವಾಗ ಲಾಸ್ಟ್ ಜುಲೈಯಲ್ಲಿ ತೀರ್ಕೊಂಡ್ರು ಅವರು ಅಮೆರಿಕದಲ್ಲಿ ಹೋಗಿ. ಅವರು ಇಂಜಿನಿಯರು ಆದ್ರೂ ರೈತ. ನಾನು ಯಾವಾಗ ಅವರು ಪ್ರೋ ರೈತ, ಹಿರಿ ಮಗ ಸೈನಿಕ, ಸೆಂಟ್ರಲ್ ಇರ್ತಕ್ಕಂಥವ್ರು ನಾವು. ನಿಮ್ಮ ಮುಖಗಳೆಲ್ಲ ಬಾಡಿದಾವೆ, ಅವ್ರ ಮುಖಗಳು ಬಾರ್ಡ್ರಲ್ಲಿ ಅವ್ರ ಮುಖಗಳು ಬಾಡ್ತಾ ಇರ್ತವೆ, ದೇಶಕ್ಕಾಗಿ ಹೋರಾಡ್ಬೇಕಂತ ರಕ್ತ ಚೆಲ್ತಾ ಇರ್ತಾರೆ.
ರೈತ ಚಳುವಳಿ ಪ್ರಾರಂಭ ಆಯಿತು. ನಮಗೆ ಸವಾಲಾಗಿದ್ದು ಅವತ್ತಿನ ದಿನಗಳಲ್ಲಿ ನಿಮಗೆ ನಿಮಗೆ ಗೊತ್ತಿದೆಯೋ ಹೆಂಗೋ ಗೊತ್ತಿಲ್ಲ, ಸುಮಾರು ಒಂದು ಅರವತ್ತು ವರ್ಷ ಮೇಲ್ಪಟ್ಟಂತವ್ರಿಗೆ ಅದು ಪರಿಚಯ ಇರುತ್ತೆ ಅಥವಾ ತಿಳ್ಕೊಂಡಿರ್ತೀರಿ. ಸರ್ಕಾರ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಆಹಾರ ಪದಾರ್ಥವನ್ನ ರೈತರಿಂದ ಮುಟ್ಟುಗೋಲು ಹಾಕೊಳ್ಳೋದು, ಅದು ಸರ್ಕಾರಕ್ಕೆ ಕೊಡಬೇಕಾಗಿತ್ತು. ಲೆವಿ ಲೆವಿ ಅಂತ ಹೇಳಿ ಅದಕ್ಕೆ ಕರೆಯೋದು. ಲೆವಿ ರೈಸ್ ಇರ್ಬೋದು, ಅದು ರಾಗಿ ಇರ್ಬೋದು, ಜೋಳ ಇರ್ಬೋದು, ಯಾವುದಾದ್ರೂ ಇರ್ಬೋದು. ರೈತರು ಏನ್ ಮಾಡೋರು, ಮೂವತ್ತು ಪರ್ಸೆಂಟು ಅರ್ಧ ಬೆಲೆ ಕೊಡಬೇಕಾಗಿತ್ತು ಸರ್ಕಾರಕ್ಕೆ. ಅದಕ್ಕೆ ರೈತರು ಏನ್ ಮಾಡೋರು, ಇದನ್ನ ಏನಾದ್ರೂ ಮಾಡಿ ಚೌಕಾಸ ಮಾಡಿ ತಪ್ಪಿಸ್ಕೋಬೇಕಂತ ಪ್ರಯತ್ನ ಮಾಡಿದ್ರು ರೈತರು ತಪ್ಪಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಅವತ್ತಿನ ನಮ್ಮ ಸರ್ಕಾರಗಳು, ಅಧಿಕಾರಿಗಳು ಏನ್ ಮಾಡೋರು ಅಂದ್ರೆ, ನಮ್ಮ ಬವಣೆಗಳಿರುತ್ತಲ್ಲ, ನಾವು ನೀವೇನ್ ಕರಿತೀರಿ ಬವಣೆ ರೀ, ಕಟಾವು ಮಾಡಿ ಎಲ್ಲ ಗುಡ್ಡೆ ಹಾಕ್ತಿವಲ್ಲ, ಆ ಕುಪ್ಪೆಗಳು ಕುಪ್ಪೆಗಳು ಬಣವೆ ಬಣವೆ ಆ ಬವಣೆಗಳನ್ನೇ ದಾರ ಕಟ್ಟಿಬಿಟ್ಟು ಸರ್ಕಾರ ಸೀಸ್ ಮಾಡ್ಬಿಡೋದು. ಇದು ಎಷ್ಟು ಜನಕ್ಕೆ ಗೊತ್ತು ನಿಮ್ಗೆ? ನಿಮಗೆ ಗೊತ್ತಾ? ಆದ ಕೆಲವೇ ಜನ ಇಲ್ಲಿರೋರ್ಗೆ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ. ಇದು ರೈತರಿಗೆ ಬಹಳ ದೊಡ್ಡ ಕಷ್ಟದ ಕೆಲಸ ಆಗ್ಬಿಟ್ಟಿತ್ತು. ಲೆವಿ ಲೆವಿ ಕೊಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಇದನ್ನು ಕಡ್ಡಾಯವಾಗಿ ಸರ್ಕಾರ ಜಬರ್ದಸ್ತ್ ಮಾಡಿ ಒಂದ್ ರೀತಿ ದೌರ್ಜನ್ಯ ಮಾಡಿ ವಸೂಲಿ ಮಾಡಿಬಿಡೋದು. ಇದ್ರ ವಿರುದ್ಧ ಆಗ ನಾವು ಧ್ವನಿ ಎತ್ತಬೇಕಾಗಿತ್ತು. ಆವಾಗ ಬಹಳ ದೊಡ್ಡ ಪ್ರತಿಭಟನೆಗೆ ಇಳಿಬೇಕಾಯ್ತು. ನಾವೇ ರೈತರು ಗಾಡಿ ಕಟ್ಟಿ ಈ ಕಡೆಯಿಂದ ಆ ಕಡೆಗೆ ಹೊಡಿತಾ ಇದ್ವಿ. ಮಾಡಿದ್ರೆ ಇಷ್ಟು ಲಾಭ ಬರಬೇಕು ಅನ್ನೋದನ್ನ ಅವ್ರ ಕೈ ಬಿಟ್ಬಿಟ್ರು. ರೈತನಿಗೆ ನೀನ್ ಏನೇ ಉತ್ಪಾದನೆ ಮಾಡು, ರಿಟರ್ನ್ಸ್ ಏನ್ ಬರಬೇಕೋ ಅದನ್ನು ಎಲ್ಲೂ ಕೂಡ ಅವರು ಕೌಂಟ್ ಮಾಡಲೇ ಇಲ್ಲ, ಗಣನೆಗೆ ತಗೊಳ್ಳಿಲ್ಲ. ದೇಶದ್ದು ಹಂಗೆ ಇತ್ತು. ದೇಶ ರೈತನ ಉತ್ಪಾದನೆಯ ಲಾಭಾಂಶವನ್ನ ಲೆಕ್ಕ ಹಾಕಕ್ಕೆ ಹೋಗ್ಲೇಬೇಡಿ, ಬರೀ ಉತ್ಪಾದನೆಗೆ ಅಷ್ಟೇ ಮಾಡಿಸ್ಬೇಕಂದ್ರು ಅಷ್ಟೇ ಮಾಡಿದ್ರು. ಅದೇ ಕಾರಣಕ್ಕೆ ಅವ್ರ ಬಗ್ಗೆ ಪ್ರೀತಿ ಎಷ್ಟಿತ್ತು, ಒಬ್ಬ ತಜ್ಞನಾಗಿ ಅದ್ರ ಬಗ್ಗೆ ಸರಿಯಾದಂತ ಒಂದು ಸರ್ಕಾರದಕ್ಕೆ ಒಂದು ತಿಳುವಳಿಕೆಯನ್ನ ತರಲಿಲ್ಲ ಅನ್ನೋದು ಬೇಸರ. ಇದಾಗಿ ಈಗಾಗಲೇ ಇಪ್ಪತ್ತೈದು ವರ್ಷ ಆಗೋಯ್ತು. ಇದೇ ಸ್ವಾಮಿನಾಥನ್ ಅವರ ಒಂದು ಎಂ ಎಸ್ ಪಿ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೊಡ್ಬೇಕಂತ ಹೇಳಿ ಭಾರತ ಸರ್ಕಾರ ಕೇಳಿದ್ರು. ಇಪ್ಪತ್ತೈದು ವರ್ಷ ಆಯ್ತು. ಆವಾಗ ಸ್ವಾಮಿನಾಥನ್ ಅವರು ಹೇಳ್ತಾರೆ, ನಾನು ತಪ್ಪು ಮಾಡಿಬಿಟ್ಟೆ, ನಿಮಗೆ ಊಟದ ಕಡೆ ಜ್ಞಾಪಕ ಇದೆಯೋ ಈ ಕಡೆ ಕೇಳ್ತಾ ಇದ್ದೀರಪ್ಪ. ಇಲ್ಲ, ಇವ್ರು ಸರ್ಕಾರದಲ್ಲಿ ಏನ್ ಹೇಳಿದ್ರು ಅನ್ನೋದನ್ನ ನೀವು ರೈತರು ಗಮನ ಇಟ್ಟು ತಿಳ್ಕೋಬೇಕು. ಇದನ್ನೇ ನಾವು ಹೇಳ್ತಾ ಇರೋದು. ರೈತನಿಗೆ ಯಾಕೆ ಕನಿಷ್ಠ ಬೆಲೆ, ರೈತನಿಗೆ ಯಾಕೆ ಕನಿಷ್ಠ ಬೆಲೆ ಅಂತ ಹೇಳಿ ಕೊಡ್ಬೇಕು, ಗರಿಷ್ಠ ಬೆಲೆ ಯಾಕಿಲ್ಲ? ಈಗ ಹೋಟೆಲ್ಗೆ ಹೋಗ್ತೀರಿ, ಮಸಾಲೆ ದೋಸೆ ತಗಂತೀರಿ, ಅದನ್ನು ಕನಿಷ್ಠ ಬೆಲೆಯಲ್ಲಿ ಕೊಡ್ಬೇಕು ತಾನೆ. ರೈತನ ಅಕ್ಕಿ ಯಾತಕ್ಕೆ, ಭತ್ತ ಯಾತಕ್ಕೆ ಕನಿಷ್ಠ ಬೆಲೆಯಲ್ಲಿ ಕೊಡ್ಬೇಕು?
ಈ ಕಾಫಿ ಕುಡಿತೀವಪ್ಪ, ಕಾಫಿನೂ ಕೂಡ ಕನಿಷ್ಠ ಬೆಲೆಯಲ್ಲಿ ಕೊಡ್ಬೇಕು ತಾನೆ. ಈಗ ರೈತನಿಗೆ ಕಬ್ಬಣ ಬೇಕು, ಸಿಮೆಂಟ್ ಬೇಕು, ಇವನು ಕನಿಷ್ಠ ಬೆಲೆಯಲ್ಲಿ ಕೊಟ್ಟ ಮೇಲೆ ಅದು ರೈತನಿಗೆ ಕನಿಷ್ಠ ಬೆಲೆಯಲ್ಲಿ ಕೊಡ್ಬೇಕಲ್ಲ. ಅರ್ಥ ಆಗ್ತೈತೆ ಹೆಂಗ್ರಿ ನಿಮ್ಗೆ? ಈ ಕನಿಷ್ಠ ಬೆಲೆ ಅನ್ನೋದೇ ಮೊದಲನೇದಾಗಿ ರಾಂಗ್.
ಒಂಬತ್ತು ಕ್ವಿಂಟಲ್ ಬೆಳಿ
ಒಂಬತ್ತು ಕ್ವಿಂಟಾಲೇ ಇಟ್ಕೊಳ್ಳಿ, ಆಯ್ತಪ್ಪ, ಒಂಬತ್ತು ಕ್ವಿಂಟಾಲೇ ಇಟ್ಕೊಳ್ಳಿ.
ಕ್ವಾಲಿಟಿ ಫುಲ್ಲು ಇನ್ನು ಇದು
ಈ ಮೂವತ್ತೈದು ಸಾವಿರ ರೂಪಾಯಿನ ಒಂಬತ್ತು ಕ್ವಿಂಟಾಲಿಗೆ ಡಿವೈಡ್ ಮಾಡಿ.
ಐದು ಮುಕ್ಕಾಲು ಸಾವಿರ ಆಯ್ತು, ಐದು ಮುಕ್ಕಾಲು ಸಾವಿರ ಆಯ್ತು.
ಹಾ, ಏ ಒಂದು ಕ್ವಿಂಟಾಲಿಗೆ ಈ ಮೂರ್ ಸಾವಿರದ ಮುನ್ನೂರ ಐವತ್ತನ್ನ ಅರ್ಧ ಮಾಡಿ, ಸಾವಿರದ ಮುನ್ನೂರ ಐವತ್ತಕ್ಕೆ ಸೇರಿಸಿ ಅದನ್ನ ಐದ್ ಸಾವಿರದ ಎಷ್ಟಾಗತ್ತೆ ಅಷ್ಟು ಹೇಳ್ಬಿಡ್ಬೇಕು. ಈ ಡಾಕ್ಟರ್ ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ ಇದ್ರಲ್ಲಿ ಆಫ್ ನ ನಷ್ಟ ಏನಾಗತ್ತೆ, ಆ ನಷ್ಟದಷ್ಟನ್ನ ಈ ಈ ಉತ್ಪಾದನೆ ವೆಚ್ಚ ಏನಿದೆ ಅದಕ್ಕೆ ಸೇರಿಸ್ಬೇಕು. ಸ್ವಾಮಿನಾಥನ್ ಅವರು ಹೇಳ್ತಾರೆ. ಅದ್ರ ಪ್ರಕಾರ ಎಷ್ಟಾಯ್ತು? ಐದ್ ಸಾವಿರದ ಮುನ್ನೂರ ಮುನ್ನೂರು, ಐದ್ ಸಾವಿರದ ಮುನ್ನೂರು. ಆದ್ರೆ ನನ್ನ ಪ್ರಕಾರ ಸೈಂಟಿಫಿಕ್ ಆಗಿ ಲಾಸಸ್ಸು ಮತ್ತೆ ಬೆಳೆ ಖರ್ಚನ್ನ ನಾನು ನಿಮ್ ತರ ಮಗ ಯಾವುದು ಕುರುಡು ಲೆಕ್ಕದಲ್ಲಿ ಹೇಳೋದಿಲ್ಲ. ನನ್ನ ಪ್ರಕಾರ ಲೆಕ್ಕ ಹಾಕಿದ್ರೆ ಅದನ್ನೇ ನಾನು ನನ್ನ ಪ್ರಕಾರ ಲೆಕ್ಕ ಹಾಕಿ ಹೋದ್ ಸಾರಿ ಬೈರೇಗೌಡರ ಹತ್ರ ಹೇಳಿದ್ದೆ ಸಭೆಯಲ್ಲಿ ಒಂದರಲ್ಲಿ, ಏಳುವರೆ ಸಾವಿರ ರೂಪಾಯಿ ಆಗತ್ತೆ ಒಂದು ಕ್ವಿಂಟಾಲ್ ರಾಗಿಗೆ. ಆದ್ರೆ ಈಗ ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಈ ಕನಿಷ್ಠ ಬೆಂಬಲ ಬೆಲೆಗೆ ಡಾಕ್ಟರ್ ಸ್ವಾಮಿನಾಥನ್ ಅವರ ರಿಪೋರ್ಟ್ ಆಧಾರವಾಗಿ ಮಾನದಂಡವಾಗಿ ಯಾವುದೇ ಸರ್ಕಾರ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನ್ ಕರಿತೀವಿ, ಈ ಎಂ ಎಸ್ ಪಿ ಅನ್ನ ಮಾನದಂಡವಾಗಿ ಇಟ್ಕೊಂಡಿಲ್ಲ. ಈಗ ಭಾರತ ಸರ್ಕಾರ ನಾವು ಪ್ರಧಾನ ಮಂತ್ರಿ ಕೊಡ್ತೀನಿ ಅಂತ ಹೇಳಿ ವಚನ ಕೊಟ್ಟು ಪಾರ್ಲಿಮೆಂಟ್ನಲ್ಲಿ ಅವ್ರ ಭಾಷಣ, ಎಲ್ಲೋ ಸಾರ್ವಜನಿಕರ ಸಭೆ ಭಾಷಣ ಅಲ್ಲ, ಪಾರ್ಲಿಮೆಂಟ್ನಲ್ಲಿ ಅವರು ಪಾರ್ಲಿಮೆಂಟ್ನ ಉದ್ದೇಶಿಸಿ ಭಾಷಣ ಮಾಡಿದರು. ಆದ್ರೆ ಇದನ್ನು ಇವತ್ತಿಗೂ ಕೂಡ ಮಾಡ್ತಾ ಇಲ್ಲ ಯಾರು. ಇದೇ ನಮ್ಮ ಜೀವಾಳ ಬಂಧುಗಳೇ, ಇದು ನಮ್ಮ ಜೀವಾಳ. ನಮ್ಮ ರೈತರ ಉತ್ಪಾದನೆ ಎಲ್ಲಿ ಕೊಚ್ಚಿ ಹೋಗ್ತಾ ಇದೆ ಅಂದ್ರೆ, ನಮ್ಮ ದೇಹವನ್ನ ಎಲ್ಲೋ ಒಂದಡಿ ಹಿಂಗೆ ಚಾಕುನಿಂದ ಕುಯ್ದು ಬಿಟ್ಬಿಟ್ರೆ ರಕ್ತ ಹೆಂಗ್ ಬಸ್ತೋಗುತ್ತೋ ಆ ರೀತಿ ನಮ್ಮ ಉತ್ಪಾದನೆಯ ಶ್ರಮದ ಪ್ರತಿಫಲ ಇಲ್ಲಿ ಕೊಚ್ಕೊಂಡು ಹೋಗ್ತದೆ.
ಅದಕ್ಕೆ ಈಗ ನಮ್ಮ ಇಚ್ಛಾಶಕ್ತಿ ಏನಿದೆ, ನಮ್ಮನ್ನ ನಾವು ಉಳಿಸ್ಕೊಳ್ಳಿಕ್ಕೆ, ನಾಳೆಯ ಭವಿಷ್ಯಕ್ಕೆ ನಮ್ಮ ಮಕ್ಕಳನ್ನ ನಾವು ಕಾಪಾಡೋದಕ್ಕೆ ಕೃಷಿಯಲ್ಲಿ ಈ ಕಾಯ್ದೆ ರದ್ದಾಗಬೇಕಾಗಿದೆ ಬಂಧುಗಳೇ. ಯಾವ ಕಾಯ್ದೆ? ಕರ್ನಾಟಕದಲ್ಲಿ ಕೃಷಿ ಕಾಯ್ದೆ ಇಟ್ಕೊಂಡಿದಾರಲ್ಲ, ಯಡಿಯೂರಪ್ಪ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಂದದ್ದು ಭಾರತ ದೇಶ ವಾಪಸ್ ಪಡೆದಿದೆ, ಆದ್ರೆ ಕರ್ನಾಟಕದಲ್ಲಿ ಇದು ವಾಪಸ್ ಪಡೆದಿಲ್ಲ. ಇದನ್ನ ರದ್ದು ಮಾಡಿಸ್ಬೇಕಾದ್ರೆ ನಾವು ತೀವ್ರವಾದಂತ ಒಂದು ಒತ್ತಡವನ್ನ ಸರ್ಕಾರದ ಮೇಲೆ ತರಬೇಕಾಗಿದೆ. ರಾಜಕೀಯ ಪಕ್ಷ ಆದ್ರೆ ಏನ್ ಮಾಡ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಅದನ್ನ ತೆಗಿತೀವಿ ಅಂತಾರೆ. ಆದ್ರೆ ನಾವು ರಾಜಕೀಯ ಪಕ್ಷ ಅಲ್ಲ, ಅದಕ್ಕೆ ನಮಗೆ ಚಳುವಳಿಯೇ ನಮಗೆ ಮಾರ್ಗ. ಇದು ಯಾವುದು ದೊಡ್ಡ ಸಮೂಹ, ರೈತಾಪಿ ಜನರದು ಬೃಹತ್ ಶಕ್ತಿ ಇದು. ಏನಪ್ಪ ಕೇಳ್ಕಂತ ಇದೀಯ? ಲೂಟಿ ಹೋಗ್ತಾ ಇರ್ತಕ್ಕಂಥದ್ದು ಇಲ್ಲಿ. ಈಗ ನಾನು ಈಗ ಮುಂದುವರೆದು ಹೇಳ್ತಕ್ಕಂಥ ಮಾತೇನು, ಹತ್ತು ವರ್ಷಗಳಲ್ಲಿ ರೈತರು ಕೃಷಿಯಲ್ಲಿ ಎಪ್ಪತ್ತು ಭಾಗ ಇರಲ್ಲ. ಇದು ಇದು ಹೇಳೋ ಮಾತು ನಿಮ್ ತಲೆಗೆ ಹೋಗುತ್ತಾ? ಹೋಗ್ಲೇಬೇಕು, ಹೋಗ್ಲೇಬೇಕು. ಇನ್ನು ಹತ್ತು ವರ್ಷದಲ್ಲಿ ರೈತರು ಕೃಷಿ ಮೇಲೆ ಇರಲ್ಲ. ಯಾಕೆ ಅಂದ್ರೆ ಕೃಷಿ ಕಾಯ್ದೆ ಇದೆಯಲ್ಲ, ಅದು ಬದಲಾವಣೆ ಆಗಿದೆ. ನಿಮಗೆ ಗೊತ್ತಾ? ಅದು ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಎಲ್ಲ ಮುಖ್ಯಸ್ಥರುಗಳಿಗೆ, ಕಾರ್ಯಕರ್ತರಿಗೆ, ನೀವು ಹಳ್ಳಿಗೆ ಹೋಗಿ ಈ ವಿಷಯವನ್ನ ತಿಳಿಸ್ತಾ ಇಲ್ಲ. ತಿಳಿಸದೆ ಇಲ್ಲದೆ ಇರುವ ಕಾರಣಕ್ಕೆ ರೈತರಿಗೆ ಅರ್ಥ ಆಗ್ತಾ ಇಲ್ಲ. ಈ ಕೃಷಿ ಕಾಯ್ದೆ ಇದೆಯಲ್ಲ, ಒಂದು ಎ ಪಿ ಎಂ ಸಿ ಕಾಯ್ದೆ. ಇದು ಎ ಪಿ ಎಂ ಸಿ ಕಾಯ್ದೆಯಲ್ಲಿ ಬೈಪಾಸ್ ಬಿಲ್ ಅಂತೇಳಿ ಕರೆಯೋದು. ನಮ್ಮ ಎ ಪಿ ಎಂ ಸಿಗೆ ಹೋಗಿ ನೀವು, ಅದೇ ಕಾಯ್ದೆ, ಅದೇ ಕಚೇರಿ, ಅದೇ ಅಧಿಕಾರಿಗಳು, ಎಲ್ಲ ಅತ ಯಥಾ ಪ್ರಕಾರ ಇರುತ್ತೆ, ಅದೇನು ಆಗಲ್ಲ. ಆದರೆ ಇಲ್ಲಿ ಬೈಪಾಸ್ ಬಿಲ್ ಅಂತ ಹೇಳಿ ಎ ಪಿ ಎಂ ಸಿಯಲ್ಲಿ ಬಂದಿದೆಯಲ್ಲ, ಇದು ನಮ್ಮ ಎ ಪಿ ಎಂ ಸಿಯನ್ನ ಸಂಪೂರ್ಣ ಮುಳುಗ್ಸಾಕ. ಎ ಪಿ ಎಂ ಸಿ ಇನ್ಮೇಲೆ ಇರೋದಿಲ್ಲ. ಒಂದು. ಎರಡನೇದು ಎರಡನೇದು ನಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದು ಭೂ ಸುಧಾರಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತು. ಎರಡ್ ಸಾವಿರದ ಇಪ್ಪತ್ತರ ಕೆಳಗಡೆ ರೈತರು ಕೃಷಿ ಭೂಮಿಯನ್ನ ಜೋಪಾನವಾಗಿ ಇಟ್ಕೊಳ್ಳಿಕ್ಕೆ ನಿಮ್ಗೊಂದು ಒಂದು ಫ್ರೇಮ್ ಮಾಡಿ ಕಾಯ್ದೆಯ ಕೆಳಗಡೆ ನಿಮಗೆ ಜೋಪಾನ ಮಾಡಿ ಇಟ್ಟಿದ್ರು. ಹತ್ತೊಂಬತ್ ನೂರ ಅರವತ್ತೊಂದರ ಕಾಯ್ದೆ ಕೆಳಗಡೆ, ಭೂ ಸುಧಾರಣಾ ಕಾಯ್ದೆ ಕೆಳಗಡೆ ಏನ್ ಮಾಡಿದ್ರು ಅಂದ್ರೆ, ಕೃಷಿ ಭೂಮಿ ಅಂದ್ರೆ ಇದು ನಮ್ಮ ನಿಮ್ಮೆಲ್ಲರ ಊಟದ ಬಟ್ಲು, ಅಂದ್ರೆ ಅಕ್ಷಯ ಪಾತ್ರೆ. ನಾವು ಹೆಚ್ಚು ಬೆಳೆದು ನಾವು ಊಟ ಮಾಡಿ ಇಡೀ ಸಮಾಜಕ್ಕೆಲ್ಲ ಕೊಡ್ತಾ ಇದ್ವಿ. ಈ ಉತ್ಪಾದನೆ ಮಾ ಅನ್ನ ಉತ್ಪಾದನೆ ಮಾಡ್ತಕ್ಕಂಥ ಈ ಬಟ್ಟಲು ಅಂದ್ರೆ ಕೃಷಿ ಭೂಮಿ ಇದು ಇದೆಯಲ್ಲ, ಕೃಷಿ ಭೂಮಿ, ಈ ಕೃಷಿ ಭೂಮಿ ತುಂಬಾ ಜೋಪಾನ ಮಾಡ್ಬೇಕು. ಯಾಕೆ ಅಂದ್ರೆ ಈಗ ನಾವು ನೀವು ಇದೀವಿ, ಒಂದ್ ಎರಡು ಪರ್ಸೆಂಟ್ ಜನ ನಿಜವಾದ ಆಸಕ್ತಿ ಇಟ್ಕೊಂಡು, ಏ ಕೊರೋನಾದಲ್ಲಿ ಅನುಭವಿಸ್ಬಿಟ್ಟೆ ಮಾರಾಯ, ನಮ್ ಊರಿಗೆ ಹೋಗೋಣ ಅಂದ್ರೆ ಜಮೀನಿಲ್ಲ. ಈಗ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಯಾರು ಫೋನ್ ಜಾಸ್ತಿ ಆಯ್ತು. ಕಾರಣ ಯಾಕಂದ್ರೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ರೈತರ ಗೈಡ್ಲೈನ್ ವ್ಯಾಲ್ಯೂ ಅಂದ್ರೆ ಒಂದು ಸಬ್ ರಿಜಿಸ್ಟ್ರಾರ್ ಏರಿಯಾ ಇದೆಯಲ್ಲ, ಈಗ ನಿಮ್ದು ಎಂಥದ್ದು ಚಿಂತಾಮಣಿ ಸಬ್ ರಿಜಿಸ್ಟ್ರಾರ್ ಇದೆಯಲ್ಲ, ಅವರು ನಿಮ್ಮೂರಿಗೆ ಬಂದ್ರೆ ಒಂದು ರೇಟ್ ಇದೆ, ಒಂದು ರೇಟ್ ಇದೆ ಅವ್ರ ಹತ್ರ. ಮತ್ತೆ ಇನ್ನೊಂದು ಊರಿಗೆ ಹೋದ್ರೆ ಅಲ್ಲೊಂದು ರೇಟ್ ಇದೆ, ಅವ್ರದ್ದು ಗೈಡ್ಲೈನ್ ಅದು, ಹಾ ಗೈಡೆನ್ಸ್ ವ್ಯಾಲ್ಯೂ ಅಂತ ಹೇಳಿ ಕರೆಯೋದು ಅದಕ್ಕೆ. ಆ ಗೈಡ್ಲೈನ್ ವ್ಯಾಲ್ಯೂ ಪ್ರಕಾರ ಅವರು ಆ ರೇಟನ್ನ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ತಾರೆ, ನೀವು ಕೊಡೋನಿಂದ ತಗೊಳ್ಳೋರು. ಈಗ ಏನ್ ಮಾಡಿದ್ದಾರೆ ಅಂದ್ರೆ ಕರ್ನಾಟಕ ಸರ್ಕಾರ ಆ ರಿಜಿಸ್ಟ್ರೇಷನ್ ಫೀ ಇತ್ತಲ್ಲ, ಆ ಗೈಡ್ಲೈನ್ ವ್ಯಾಲ್ಯೂ, ಅದನ್ನ ಮೂವತ್ತರಿಂದ ನಲವತ್ತು ಪರ್ಸೆಂಟ್ಗೆ ಏರ್ಸಿದ್ರು. ಈಗ ಭೂಮಿ ತಗೊಳ್ಳೋರ್ಗೆ ಆ ಸಬ್ ರಿಜಿಸ್ಟ್ರಾರ್ ಫೀಸು ನಲವತ್ತು ಪರ್ಸೆಂಟಿಗೆ ಹೋಯ್ತು. ಈ ನಲವತ್ತು ಪರ್ಸೆಂಟು ಇತ್ಯಾದಿಗಳು ಜಾಸ್ತಿ ಆದ ಕಾರಣಕ್ಕೆ, ರೈತರಲ್ಲದವರು ಭೂಮಿ ಖರೀದಿ ಮಾಡ್ತಾ ಇರುವ ಕಾರಣಕ್ಕೆ ಈಗ ಅದು ಇಪ್ಪತ್ತೈದು ಸಾವಿರ ಕೋಟಿಗೆ ಹೋಯ್ತು. ಸಿದ್ದರಾಮಯ್ಯ ವಿಶ್ವಾಸಕ್ಕೆ ಮಾತಾಡ್ತಾರೆ, ಈ ಸುದ್ದಿ ಎಲ್ಲಿ ಎತ್ತಿ ಬಿಡ್ತೀವೋ ಅಂತ ಹೇಳಿ ತಕ್ಷಣ ಚಂದ್ರಶೇಖರ್ ನಾಳೆ ಬಂದ್ಬಿಡಿ ಮಾತಾಡೋಣ, ಪ್ಲೀಸ್ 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 ಅರ್ಜೆಂಟ್ ಹೊರಟ್ಬಿಟ್ಟೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಸುಂದರೇಶ್ ಇಲ್ಲ, ರುದ್ರಪ್ಪ ಇಲ್ಲ, ಹಾಗೇನೆ ನೂರಾರು ಜನ ಬಹಳ ಮುಖ್ಯ ಪಂಕ್ತಿಯಲ್ಲಿ ಇದ್ದವರು ಇಲ್ಲ. ಆದರೆ ರೈತರಾಗಿ ಆ ಎಲ್ಲ ಕರ್ತವ್ಯಗಳು ನಮ್ಮ ಮೇಲಿದೆ, ನಾವು ಮುಂದುವರಿಸಬೇಕಾಗಿದೆ ಆ ಜವಾಬ್ದಾರಿನ ಅಂತ ಹೇಳಿ ನೀವೆಲ್ಲರೂ ಕೂಡ ಈ ಒಂದು ದೊಡ್ಡ ಜವಾಬ್ದಾರಿ ಕೆಲಸಕ್ಕೆ ಮುಂದಾಗಬೇಕು. ನಮ್ಮ ತೋಟ ಉಳಿಬೇಕು, ನಮ್ಮ ಮನೆ ಉಳಿಬೇಕು, ನಮ್ಮ ಭೂಮಿ ಉಳಿಬೇಕು, ನಮ್ಮ ನೀರು ಉಳಿಬೇಕು, ಈ ವಾತಾವರಣ ಗಾಳಿ ಇದಕ್ಕೂ ಚೆಂದಾಗಿ ಉಳಿಬೇಕಂದ್ರೆ ರೈತನ ಕೈಲಿ ಭೂಮಿ ಇರಬೇಕು. ಈಗಾಗಲೇ ನಮ್ಮ ಆನಂದ್ ಅವರು ಹೇಳ್ಬೇಕಾದ್ರೆ ತೋಟಗಾರಿಕೆ ಬಗ್ಗೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಬಗ್ಗೆ ಹೇಳಿದ್ರು.